ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ ಎರಡು ಮೊದಲನೇ ಸಂಚಿಕೆ. ಪೂಜೆ ಮುಗಿಸಿ ಸಿಂಧೂರ ಬೈತಲೆಗೆ ದೊಡ್ಡದಾಗಿ ಹಚ್ಚಿ ಎದೆಮೇಲೆ ಕುಳಿತ ಮಾಂಗಲ್ಯಕ್ಕೂ ಕುಂಕುಮ ಇಟ್ಟು ಕಣ್ಣಿಗೊತ್ತಿಕೊಂಡವರ ಕಿವಿಗೆ ಸಪ್ತ ಎಂಬ ಗಂಡನ ಧ್ವನಿ ಕೇಳಿದ್ದೇ ತುಟಿ ಅರಳಿಸಿ ದೇವರಿಗೆ ಕೈ ಮುಗಿದು ಸೆರಗು ಭುಜಕ್ಕೊದ್ದು ಬಾಗಿಲತ್ತ ಓಡಿ ಬಂದಿದ್ದರು. ಬಿಳಿ ಬಣ್ಣದ ತುಂಬುದೋಳಿನ ಶರ್ಟು, ಎತ್ತಿ ಕಟ್ಟಿದ್ದ ಪಂಚೆ, ತೀರಾ ಹತ್ತಿರದಿಂದ ಗಮನಿಸಿದರೆ ಮಾತ್ರ ಕಾಣುವ ತಲೆಯಲ್ಲಿನ ಅಲ್ಲೊಂದು ಇಲ್ಲೊಂದು ಬಿಳಿ ಕೂದಲು. ದಪ್ಪನೆಯ ಮೀಸೆ, ಸ್ವಲ್ಪ ದಾಡಿ, ಗಂಭೀರ ವದನ, ಹೊಳೆವ ಕಂಗಳು. ನೋಡಿದರೆ ನಲವತ್ತೆಂಟು ವರ್ಷಗಳು ಎಂದು ಯಾರೂ ಕೂಡ ಹೇಳಲಾಗದ ಕಟ್ಟುಮಸ್ತು ಶರೀರ. ರುದ್ರಪ್ಪರನ್ನ ನೋಡಿ ಈಗಲೂ ನಾಚಿಕೆಯಲ್ಲಿ ರೆಪ್ಪೆ ಬಾಗಿಸಿದರು ಸಪ್ತಮಿ. ಸೀರೆ ಉಟ್ಟು ಸೆರಗು ಸೊಂಟಕ್ಕೆ ಸಿಗಿಸಿ, ಬೈತಲೆಗೆ ಸಿಂಧೂರ, ಕೊರಳಲ್ಲಿ ಮಾಂಗಲ್ಯದ ಎರಡೆಳೆ ಸರ, ಕೈತುಂಬ ಗಾಜಿನ ಬಳೆ, ಮುಡಿತುಂಬ ಹೂವಿನ ಮಾಲೆ. ಈಗಷ್ಟೇ ಪೂಜೆ ಮುಗಿಸಿ ಬಂದು ನಿಂತಿರುವ ಮಡದಿ ನೋಡಿ. ಈಗಲೂ ಅವರ ಮನ ಇಂಪಾಯ್ತು, ಕಣ್ಣುಗಳು ತಂಪಾಯ್ತು. ಜೊತೆಗೆ ನಾಚಿಕೆಯ ಭಾರ ತಡೆಯುತ್ತಿರುವ ತನ್ನವಳ ರೆಪ್ಪೆಗಳ ನೋಡಿ ಕಾಡುವ ಮನಸ್ಸಾಯ್ತು. ಇವತ್ತು ನನ್ನ ನಿನ್ನ ಕಲ್ಯಾಣವೋ ಅಪ್ಪಯ್ಯ ಅವ್ವನ ಷಷ್ಠಿಪೂರ್ತಿಯೋ ಎನ್ನಲು ರೆಪ್ಪೆ ಮೇಲೆತ್ತಿ ಗಂಡನನ್ನೊಮ್ಮೆ ನೋಡಿ ನಕ್ಕವರು, ಮಗಳ ಮದುವೆ ಆಗಿ ವರ್ಷ ಆಯ್ತು, ಗಂಡು ಮಕ್ಕಳು ಮದುವೆಗೆ ಬಂದು ನಿಂತವ್ರೆ, ನಾವು ಈಗ ಕಲ್ಯಾಣ ಆಗೋದಾ? ವರ್ಷ ಕಳೆದ್ರೆ ಅಜ್ಜಿ ತಾತ ಅನ್ನೋಕೆ ದೀಪು ಮಗಳೋ ಮಗನೋ ಬರ್ತಾರೆ, ಹೊಸಿಲು ದಾಟಿ ಸೊಸೇರು ಬರ್ತಾರೆ, ಆಮೇಲೆ ದೇವರ ದಯೆ ನಾವು ಷಷ್ಠಿಪೂರ್ತಿ ಮಾಡಿಕೊಂಡ್ರೆ ಆಯ್ತು ಬಿಡಿ ಎಂದು ರುದ್ರಪ್ಪನ ಕೈಲಿದ್ದ ಎಲೆ ಅಡಿಕೆ ಬ್ಯಾಗು ತೆಗೆದುಕೊಂಡು ಒಳಗೆ ನಡೆದರು. ಅವರ ಮಾತಿಗೆ ನಕ್ಕ ರುದ್ರಪ್ಪ ಹಿಂದೆ ನಡೆದರು. ಅತ್ತಮ್ಮ ಸೀರೆ ಉಟ್ಟಾಯ್ತಾ, ಈ ಒಡವೆ ಹಾಕ್ಲಾ, ಜಡೆ ಹಾಕ್ಲಾ ಇಲ್ಲ ತುರುಬು ಕಟ್ಟೋದಾ ಎಂದು ಪ್ರಿಯಾರ ಮಾತಿಗೆ ಭಾಗೀರಥಿ. ಪ್ರಿಯಾ, ಇದೆಲ್ಲ ಬ್ಯಾಡವ್ವ, ಈ ವಯಸ್ಸಲ್ಲಿ ಈ ಶಾಸ್ತ್ರ ಗೀಸ್ತ್ರ ಎಲ್ಲ ಬೇಕಾ, ನೋಡಿದವ್ರು ನಗಾಡಕಿಲ್ವಾ ಎಂದರೆ. ಯಾಕ್ ನಗ್ತಾರೆ ಅತ್ತಮ್ಮ, ಖುಷಿ ಪಡ್ತಾರೆ, ಯಾರಿಗೆಲ್ಲ ಸಿಗತ್ತೆ ಹೇಳಿ ಷಷ್ಠಿಪೂರ್ತಿ ಮಾಡಿಸ್ಕೊಂಡು ಗಂಡನ ಕೈಲಿ ಮತ್ತೆ ತಾಳಿ ಕಟ್ಟಿಸಿಕೊಳ್ಳುವ ಸೌಭಾಗ್ಯ, ನೀವು ಕೂತ್ಕೊಳ್ಳಿ, ನಾನು ಪ್ರಿಯಾ ನಿಮ್ಮನ್ನ ತಯಾರಿ ಮಾಡ್ತೀವಿ. ಎಂದು ಅವರ ಕೂದಲು ಸೇರಿಸಿ ತುರುಬು ಕಟ್ಟಿ, ಸುತ್ತಲೂ ಮಲ್ಲಿಗೆ ದಂಡೆ ಸುತ್ತಿ, ಕಾಸಿನ ಸರ ಅವಲಕ್ಕಿ ಸರ ಹಾಕಿ, ಕೈಗಳಿಗೆ ಗಾಜಿನ ಬಳೆಗಳ ತೊಡಿಸಿ, ಹಣೆಗೆ ದಪ್ಪನೆಯ ಸಿಂಧೂರ ಹಚ್ಚಿ, ಕೆನ್ನೆಯ ತುಂಬ ಅರಿಶಿಣ ಹಚ್ಚಿ, ದೃಷ್ಟಿ ತೆಗೆದು ನೆಟಿಕೆ ಮುರಿದ ಸೊಸೆಯಂದಿರ ವರಸೆಗೆ ಇಳಿ ವಯಸ್ಸಿನ ಸುಕ್ಕು ಬಂದ ಮೊಗದಲ್ಲೂ ನಾಚಿಕೆ ಮೂಡಿತು.
ಅದನ್ನ ನೋಡಿ ಒಬ್ಬರನ್ನೊಬ್ಬರು ಬಳಸಿ ನಕ್ಕಿದ್ದರು ಸೊಸೆಯಂದಿರು ಪ್ರಿಯಾ ಮತ್ತು ಸಪ್ತಮಿ. ಆರ್ಯಾ ಅಣ್ಣ, ಆದಿ ಅಣ್ಣ ಎಂದು ಹದಿನೇಳರ ಪ್ರಿಯಾ ಪ್ರಸಾದ್ರ ಮಗ ಆಕಾಶ್ ಕೂಗಿದ್ದ. ಅವನ ಕೂಗಿಗೆ ಪಂಚೆ ಎತ್ತಿಕಟ್ಟಿ ಕಂದು ಬಣ್ಣದ ಶರ್ಟು ಮೊಣಕೈವರೆಗೂ ಮಡಚಿ ಚಪ್ಪರಕ್ಕೆ ಬಾಳೆ ಕಟ್ಟುತ್ತಿದ್ದ ಆರ್ಯ. ತುಸು ಕುರುಚಲು ಗಡ್ಡ ಬಿಟ್ಟಿದ್ದವ ನಗುತ್ತಾ ತಿರುಗಿ ನೋಡಿದ್ದ. ತಿಳಿ ನೀಲಿ ಬಣ್ಣದ ಶರ್ಟು ಮೊಣಕಾಲಿನವರೆಗೂ ಪಂಚೆ ಇಳಿಬಿಟ್ಟು ಚಪ್ಪರಕ್ಕೆ ಹೂವಿನ ಅಲಂಕಾರ ಮಾಡುತ್ತಿದ್ದ ಆದಿತ್ಯ ನೀಟಾಗಿ ಶೇವ್ ಮಾಡಿದ್ದ ಗಡ್ಡ ಬಿಟ್ಟು ಗಂಭೀರ ವದನದಲ್ಲೇ ತಿರುಗಿ ನೋಡಿದ್ದ. ಇಬ್ಬರೂ ಒಂದೇ ತೆರನಾಗಿದ್ದರೂ ಬಣ್ಣ ಮತ್ತು ದಾಡಿಯಿಂದ ಕಂಡು ಹಿಡಿಯಬಹುದಿತ್ತು. ಇಬ್ಬರೂ ಆಕಾಶ್ನತ್ತ ನೋಡಲು ತಾತ ಕೂಗ್ತಾ ಇದಾರೆ ಬನ್ನಿ ಎಂದು ಒಳಗೆ ಓಡಿದವ ಹಜಾರದಲ್ಲಿ ತನ್ನ ದೊಡ್ಡಪ್ಪ ರುದ್ರಪ್ಪರನ್ನ ನೋಡಿದ್ದೇ ಓಡುವುದು ನಿಲ್ಲಿಸಿ ಹೆಜ್ಜೆಗಳನ್ನಿಡುತ್ತಾ ಅಜ್ಜನ ಕೋಣೆಗೆ ಹೋಗಿದ್ದ. ಆದಿ ಹಿಂದೆಯೇ ಬರಲು, ಆದಿ ದೀಪು ಎಂದ ಅಪ್ಪನ ಮಾತಿಗೆ ಹೊರಟಿದ್ದಾಳೆ ಅಪ್ಪಾಜಿ, ಸ್ವಲ್ಪ ಹೊತ್ತಲ್ಲಿ ತಲುಪ್ತಾಳೆ ಎಂದರೆ ಹಿಂದೆ ಬಂದ ಆರ್ಯ ಕಿವಿಯಲ್ಲಿ ಫೋನು ಹಿಡಿದು. ಲೇ ದೀಪಕ್ಕ, ನೀನು ಬರ್ತೀಯ ಅಂತ ನೀರ್ ಕೂಡ ಕುಡಿಯದೆ ಕುಳಿತಿದ್ದೀವಿ. ಬಾರೆ ತಾಯಿ, ಬೇಗ ನಿನ್ನ ದರ್ಶನ ಕರುಣಿಸಿ ನಮ್ಮನ್ನ ಧನ್ಯರ ಮಾಡು ಎನ್ನುತ್ತಾ ತಾತನ ಕೋಣೆಗೆ ಹೋದರೆ ಆದಿ ನಗು ತಡೆಯುತ್ತಾ ಕೋಣೆಗೆ ಹೋದ. ರುದ್ರಪ್ಪ ಮಕ್ಕಳಿಬ್ಬರೂ ಕೋಣೆಯೊಳಗೆ ಹೋದ ಮೇಲೆ ಮೆಲ್ಲನೆ ತುಟಿ ಅರಳಿಸಿದರು. ಹಾಯ್ ಯಂಗ್ ಮ್ಯಾನ್, ಏನ್ ಕರೆದಿದ್ದು ಎಂದು ಆರ್ಯ ತಾತನ ಮುಂದೆ ಸೊಂಟದ ಮೇಲೆ ಕೈಯಿಟ್ಟು ಕೇಳಿದರೆ ತಾತ ಅವನ ಮುಂದೆ ಪ್ಯಾಂಟು ಶರ್ಟು ಹಿಡಿದು ಏನ್ಲಾ ತರ್ಲೆ ಮುಂಡೆದೆ ಈ ಬಟ್ಟ ತಂದು ಇಟ್ಟಿದೈ ನಂಗ ಎಂದು ಬಿಳಿ ಮೀಸೆಯಡಿಯಲ್ಲಿ ಗದರಿದರು. ಎಪ್ಪತ್ತು ವರ್ಷದಿಂದ ಅದೇ ಪಂಚೆ ಶರ್ಟ್ ಬೋರ್ ಆಗಕಿಲ್ವಾ ಮ್ಯಾನ್ ನಿಂಗ ಅದ್ಕೆಯ ಈ ಸೆಕೆಂಡ್ ಮ್ಯಾರೇಜ್ನಲ್ಲಿ ಮಜಾ ಮಾಡ್ಲಿ ಅಂತ ಈ ಬಟ್ಟೆ ತಂದಿವ್ನಿ. ಹೋ ಖುಷಿಯಾಗಿ ನಂಗ thanks ಹೇಳಕ್ಕೆ ಕರ್ದ್ಯಾ? ನಿನ್ನ thanks ಎಲ್ಲ ಬ್ಯಾಡ. ಹಾಕೊಂಡ್ ಆಕಾಶನ್ ಜೊತೆ ಸೆಲ್ಫಿ ತಗ ಎಂದು ಕುಡಿಮೀಸೆ ತೀಡಿಕೊಂಡವನ ಕಿವಿ ಹಿಂಡಿ. ದೊಡ್ಡೋನೆ, ಮೂಲಲಿ ನನ್ ಬೆತ್ತ ಅದ ಕೊಡ್ಲಾ ಎಂದವರ ಮಾತಿಗೆ ಆಕಾಶ ಜೋರಾಗಿ ನಕ್ಕರೆ ಆದಿ ತುಟಿ ಬಿರಿದಿದ್ದ. ಕಿವಿ ಬಿಡಿಸಿಕೊಂಡ ಆರ್ಯ. ಬುಡು ಸೋಮು, ನಿಂಗ್ ಬ್ಯಾಡ ಅಂದ್ರ ಬ್ಯಾಡ. ಅದಕ್ಯಾಕ ನಿನ್ ಬೆತ್ತ ನೆನಪು ಮಾಡ್ಕತೀಯ. ಆಕಾಶ, ನಮ್ ಓಲ್ಡ್ ಮ್ಯಾನ್ ಬಟ್ಟೆ ನನ್ ಕೋಣೆಲ್ ಐತೆ ತಗಬಲ ಎಂದು ಕಳುಹಿಸಿದ.
ಲೋ ಚಿಕ್ಕೋನೆ, ನಮ್ ವಂಶದಲ್ಲೇ ನಿನ್ನಂಥ ತರ್ಲ ಬಡ್ಡೇತವ್ ಒಂದೂ ಇರ್ನಿಲ್ಲ. ನೀನೆಲ್ಲೋ ಆಸ್ಪತ್ರೇಲಿ ತಪ್ಪಿಸ್ಕಂಡು ಸಪ್ತ ಜೊತ ಬಂದು ಸೇರ್ಕಂಡಿದೈ ಅನ್ನುಸ್ತದಕಲ್ಲ. ಎಂದ ಸೋಮಪ್ಪರ ಮಾತಿಗೆ ನೋಡು ಸೋಮು, ಅವನನ್ನ ದೊಡ್ಡೋನು ಅನ್ನು ಪರವಾಗಿಲ್ಲ ಆದ್ರ ನನ್ನ ಚಿಕ್ಕೋನು ಅನ್ಬ್ಯಾಡ. ಇಬ್ರೂ ಒಟ್ಟಿಗೆ ಹುಟ್ಟಿರೋದು ಗೊತ್ತಾಯ್ತಾ. ನಾನು ನನ್ ಮಾತೆ ಸಪ್ತಮಿ ಪಿತಾಶ್ರೀ ರುದ್ರಪ್ಪ ಅವರ ಮಗನೇಯ. ಡೌಟ್ ಇದ್ರ. ನಿನ್ ಮಗ ಸಿಂಹಪ್ಪ ಸಾರಿ ಸಾರಿ ರುದ್ರಪ್ಪನ್ ಜೊತಾಲಿ ನನ್ನ ನಿಲ್ಸಿ ನೋಡು ಥೇಟ್ ಒಂದೇ ಥರ ಇವಿ. ನಿನ್ನ ಈ ಡೌಟ್ ಎಲ್ಲ ಬುಟ್ಟು ನಿನ್ ಹೆಂಡ್ತಿ ಹೆಂಗ್ ರೆಡಿ ಆಗಿರ್ಬೋದು ಅಂತ ಕಲ್ಪನೆ ಮಾಡ್ಕಂಡ್ ಕೂತ್ಕ. ನನಗ ಬಾರಿ ಕೆಲಸ ಅವೆ. ದೊಡ್ಡೋನೆ ನೀನು ನಿನ್ ತಾತನ್ ರೆಡಿ ಮಾಡು. ಎಂದು ಹೊರಗೆ ನಡೆದವ ಅಪ್ಪನ್ನ ನೋಡಿ ಗಪ್ಚುಪ್ ಎಂದು ಹೊರಟ. ಆರ್ಯ ಎಂದ ಅಪ್ಪನ ಧ್ವನಿಗೆ ಅಪ್ಪಾಜಿ ಎಂದು ವಿನಯದಿಂದ ದೇಹ ಸ್ವಲ್ಪ ಬಾಗಿಸಿ ಅವರತ್ತ ನೋಡಲು. ಊರಿನ್ ಜನಗಳ್ನೆಲ್ಲ ಕೂಗು ಹಂಗೆ ಜಗ್ಗ ಇನ್ನೂ ಮನೆತಾವ ಬಂದಿಲ್ಲ ಅದೇನ ಒಸಿ ನೋಡು ಎನ್ನಲು ಸರಿ ಅಪ್ಪಾಜಿ ಎಂದು ಹೊರಟ. ನನ್ ಮುಂದ ಮೆಲ್ಲಗವ್ನಿ ಅಂತ ತೋರಿಸ್ಕಳದ್ ನೋಡು ಸಿಂಹದ್ ಮರಿ ಇವನೇನ ಅಂತ ನಂಗಿಂತ ಇನ್ಯಾರಿಗ್ ಗೊತ್ತು ಎಂದು ನಕ್ಕಿದ್ದರು. ತಾತನಿಗೆ ಬಟ್ಟೆ ತೊಡಿಸಿ ಕೊರಳಿಗೆ ಬಂಗಾರದ ಸರ ಹಾಕಿ ಹೊರಬಂದ ಆದಿ ಅಮ್ಮ ಚಿಕ್ಕಮ್ಮನ ಬಳಿ ನಡೆದ. ಅಮ್ಮ ಚಿಕ್ಕಮ್ಮನ ಒಂದೆಡೆ ಕೈ ಹಿಡಿದು ಕೂರಿಸಿ ತಾನೇ ಹಾಲು ಕಾಯಲು ಒಲೆ ಮೇಲೆ ಇಟ್ಟು. ಅಮ್ಮ ಚಿಕ್ಕಿ ಬೆಳಗ್ಗೆಯಿಂದ ಒಂದು ಕ್ಷಣ ಕುಳಿತಿಲ್ಲ ನೀವು ಕೂರಿ ಈಗ. ಒಂದು ಲೋಟ ಹಾಲು ಕುಡಿದು ಆಮೇಲೆ ಕೆಲಸ ಮುಂದುವರಿಸಿ ಎಂದ ಆದಿ ಮಾತಿಗೆ ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿಕೊಂಡು ನಕ್ಕಿದ್ದರು. ಏನ್ರವ್ವ ತಂಗಿಯಂದ್ರ ಮನಲಿ ಮದ್ವ ಮಡಿಕಂಡು ಈ ಮಟ್ಟಕ್ ಕೂತೀರಿ ಎಂದ ಪರಮೇಶಪ್ಪರ ಮಾತಿಗೆ ಇಬ್ಬರೂ ಮೇಲೆದ್ದರು. ಅಣ್ಣ ಬನ್ನಿ ಕೂರಿ, ಕೆಲಸ ತುಂಬಾ ಇವೆ ಆದ್ರೆ ಆದಿ ಹಾಲು ಕುಡಿದು ಆಮೇಲೆ ಕೆಲಸ ಮಾಡ್ಬೇಕು ಅಂತ ಆರ್ಡರ್ ಮಾಡಿ ಕೂರಿಸಿದ್ದಾನೆ. ಎಂದರು ಪ್ರಿಯಾ. ಅಮ್ಮ ಚಿಕ್ಕಿ ಜೊತೆ ಪರಮೇಶಿ ವಿನುತಾರಿಗೂ ಹಾಲು ಕೊಟ್ಟ ಆದಿ ಮಾವಯ್ಯ ಈಗ್ ಬಂದ್ರಾ, ಹೇಗಿದ್ದೀರಿ, ಕೂತ್ಕೊಳ್ಳಿ ಎನ್ನಲು ಚೆನ್ನಾಗಿವ್ನಿ ಆದಿ, ನೀನ್ ಹೆಂಗಿದ್ಯಪ್ಪ ಎಂದರು. ಚೆನ್ನಾಗಿದ್ದೀನಿ ಮಾವ ಎಂದ. ಹೇ ಅರುಣಾ ಬಾ ಇಲ್ಲಿ ಎನ್ನಲು ಏನಪ್ಪಾ ಎಂದು ಓಡಿ ಬಂದಳು ಮಗಳು. ನೋಡು ಹೆಣ್ಣಾಗಿ ಒಂದಿನವೂ ಅಡುಗೆ ಮನೆಗ ತಲ ಹಾಕಿ ನಿನ್ನಮ್ಮಂಗ ಅಜ್ಜಿಗ ಸಹಾಯ ಮಾಡ್ನಿಲ್ಲ. ನಮ್ ಆದಿ ನೋಡು ಗಂಡಾಗಿ ಮೇಷ್ಟ್ರು ಆಗಿದ್ರುವೆ ಅವ್ವ ಚಿಕ್ಕವ್ವಂಗ ಹೆಂಗ ಕೂರಿಸಿ ಹಾಲ್ ಕಾಯಿಸಿ ಕೊಟ್ಟಿದಾನೋ ಎನ್ನಲು. ಆದಿಯನ್ನ ನೋಡಿ ತುಟಿ ಕೊಂಕಿಸಿ ಹೋಗಪ್ಪ ಇದನ್ನ ಹೇಳೋದಕ್ಕೆ ಕರೆದ್ಯಾ ಎಂದು ಇನ್ನೊಮ್ಮೆ ಆದಿಯನ್ನ ದಿಟ್ಟಿಸಿ ಅಲ್ಲಿಂದ ಹೋದಳು. ಈ ಅಪ್ಪ ಒಂದು ಆ ಮೇಷ್ಟ್ರು ಮುಂದೆಯೇ ನನ್ನ ಅಣಕಿಸೋದು ನೋಡು. ಆ ಮೇಷ್ಟ್ರೋ ನಗೋದೇ ಮರೆತು ನಿಂತಿರೋ ಗೋರ್ಕಲ್ಲು. ಅವತ್ತು ಕಾಲೇಜ್ನಲ್ಲಿ ಏನೋ ನನ್ನ ಅತ್ತೆ ಮಗ ತಾನೆ ಅಂತ ಆದಿಭಾವ ಅಂತ ಕೂಗಿದ್ರೆ ಇದು ಮನೆಯಲ್ಲ ಬಾವ ಅನ್ನೋದಕ್ಕೆ. ನಾನಿನ್ನ ಲೆಕ್ಚರ್ ಅಂತ ಪಾಠ ಮಾಡಿ ಹೋಗ್ತಾರೆ. ಅದಕ್ಕೆ ಅವತ್ತಿಂದ ನಾನು ಅವರನ್ನ ಮಾತಾಡ್ಸೋದೇ ಇಲ್ಲ. ಅವರನ್ನ ತೋರಿಸಿ ನನಗೆ ಬುದ್ಧಿ ಹೇಳುತ್ತೆ ಈ ಅಪ್ಪ. ಅವರಮ್ಮಂಗೆ ಅವರು ಹಾಲಾದ್ರೂ ಕಾಯಿಸ್ಕೊಡ್ಲಿ, ಖೀರಾದ್ರೂ ಕೊಡ್ಲಿ, ನಂಗೇನು ಎಂದು ಮೂತಿ ತಿರುಗಿಸಿ ಹಿಂದೆ ಒಮ್ಮೆ ನೋಡಿದರೆ ಆದಿ ಅವಳನ್ನೇ ನೋಡಿದ್ದ. ಥಟ್ಟನೆ ಮುಂದೆ ತಿರುಗಿ ನಾನು ಬೈದುಕೊಂಡದ್ದು ಕೇಳಿಸಿಬಿಡ್ತಾ ಈ ಮೇಷ್ಟ್ರಿಗೆ ಎಂದು ಹೊರಗೋಡಿಬಿಟ್ಟಳು. ಆದಿ ತುಟಿಯಲ್ಲಿ ಕಂಡು ಕಾಣದ ಪುಟ್ಟ ನಗುವೊಂದು ಮೂಡಿ ಮರೆಯಾಗಿತ್ತು. ಜಗ್ಗಪ್ಪ, ಓ ಜಗ್ಗಪ್ಪ ಎಂದು ಮನೆ ಮುಂದಿನ ಪಡಸಾಲೆ ಮೇಲೆ ಕುಳಿತು ಕೂಗು ಹಾಕಿದ್ದ ಆರ್ಯ. ಅಣ್ಣಯ್ಯ ಎಂದು ಓಡಿ ಬಂದು ಅವನ ಕೊರಳಿಗೆ ಜೋತು ಬಿದ್ದಿತ್ತು ಪುಟಾಣಿಯೊಂದು. ಚಂದುಪುಟ್ಟಿ, ಎಲ್ಲಿ ಅವ್ವ ನಿನ್ನ ಅಪ್ಪ ಅವ್ವ ಸದ್ದೇ ಇಲ್ಲ. ದೊಡ್ಡಪ್ಪ ಗುರ್ಗುರಂತಾದ ನೀವು ಕಾಣದೆ ಎನ್ನಲು. ಬಂದೋ ಬಂದೋ ಎಂದು ಜಗ್ಗಪ್ಪ ಹೆಂಡತಿ ಕೈ ಹಿಡಿದು ಹೊರಗೆ ಬಂದು ನಿಲ್ಲಿಸಿ ಬಾಗಿಲಿಗೆ ಬೀಗ ಜಡಿದ. ಇದೇನ್ ಜಗ್ಗಪ್ಪ, ಗೊತ್ತು ತಾನೆ ನೀನಿಲ್ಲ ಅಂದ್ರ ಅಪ್ಪಾಜಿ ಕೈಕಾಲು ಆಡಕಿಲ್ಲ ಅಂತ, ಯಾಕ್ ತಡ ಮಾಡ್ದೆ ಎಂದ. ಗುಣ, ಆರ್ಯ ಅವ್ರದ್ದೇನೂ ತೆಪ್ಪಿಲ್ಲ, ನಂಗ ಒಸಿ ಸಹಾಯಕ್ಕ ನಿಂತ್ರು ಅಷ್ಟೇ ಎಂದಾಗ ಅವರ ನೋಡಿ ನಕ್ಕವ ಆಯ್ತು ಬುಡು ಗುಣಕ್ಕ, ಅದುಕ್ಯಾಕ ಮುಖ ಹಿಂಗ್ ಮಾಡ್ಕಂಡೆ, ನೀವು ಹೊರಡಿ ಮನೆಗ. ನಾನು ಚಂದುಪುಟ್ಟಿ ಒಂದು ರೌಂಡ್ ಹಾಕಿ ಬತ್ತೀವಿ ಎನ್ನಲು ಜಗ್ಗ ಗುಣ ಅವರ ಸ್ಕೂಟರ್ನಲ್ಲಿ ಹೊರಟರೆ ಆರರ ಚಂದುವನ್ನ ಬೈಕ್ ಮೇಲೆ ಕೂರಿಸಿಕೊಂಡು ರಯ್ಯನೆ ಹೊರಟಿದ್ದ ಆರ್ಯ. ಆರ್ಯನ ಬೈಕಿಗೆ ಬೈರಪ್ಪರ ಬೈಕ್ ಎದುರಾಗಲು ಓ ಬೈರಮಾವಯ್ಯ ಬನ್ನಿ, ಮನೆಗ್ ತಾನೇ ಎನ್ನಲು ಹೂಂ ಆರ್ಯ ನಿಮ್ಮ ಮನೆಗೆಯ ಬಾವಾಜಿ, ಅವ್ವ ಅಪ್ಪಯ್ಯನದು ಷಷ್ಠಿ ಪೂರ್ತಿ ಅದ ಬರಬೇಕು ಅಂದ್ರು ಅದ್ಕ ಬತ್ತಾವಿ, ಎಲ್ಲ ತಯಾರಾ ಎಂದರು. ತಯಾರಾಯ್ತದ ಮಾವಯ್ಯ, ದೀಪಕ್ಕ ಬಂದ್ರ ಶುರುವಾಯ್ತದ, ನಡೀರಿ ಮನೆಗ. ಅಂದಂಗೆ ಒಬ್ರೇ ಬಂದಿದೀರಿ, ಅತ್ತೆ ಮಕ್ಕಳು ಕರ್ಕಂಡ್ ಬರಲಿಲ್ವೇ ಎನ್ನಲು ನಿನ್ನತ್ತೆಗ ಒಸಿ ಮೈಗ ಹುಷಾರಿಲ್ಲ ಕಣಪ್ಪ. ಜೊತೆಗ ಇವತ್ತು ಅವರ ಅಪ್ಪ ಅವ್ವ ಹಿರಿಮಗಳು ಎಲ್ಲ ಬರ್ತಾರ, ಅದ್ಕ ಒಬ್ನೇ ಬಂದಿ, ಇನ್ನೊಂದಿನ ಎಲ್ರೂ ಜೊತೆಗ ಬತ್ತೀವಿ ಬುಡು ಎಂದು ನಗುತ್ತಾ ಮುಂದೆ ಹೊರಟರೆ. ಇನ್ನೊಂದಿನವಂತ? ಅತ್ತೆ ಬ್ಯಾಡ, ಹಿರಿಮಗಳನ್ನಾರ ಇವತ್ತೇ ಕರ್ಕಂಡ್ ಬಂದಿದ್ರ ಇವ್ರ ಗಂಟೇನ್ ಕರಗಿ ಹೋಯ್ತಿತ್ತಾ? ಮಹಾರಾಣಿನ ಯಾರಾರ ಹಾರಿಸ್ಕಂಡ್ ಹೋಯ್ತಾರ ಅನ್ನಂಗ ಅಜ್ಜಿ ಮನೆಗ್ ಬುಟ್ಟವ್ರ. ಏನಾರ ಆಗ್ಲಿ ಊರಿಗ್ ಬಂದವಳು ನೀರಿಗ್ ಬರಲ್ವಾ? ನನ್ ಕಣ್ಣಿಗ ಇನ್ನೊಂದ್ ಸಾರಿ ಬೀಳು ಮಾವನ್ ಮಗಳೇ, ಹೊತ್ಕಂಡ್ ಹೋಯ್ತೀನಿ ನಿನ್ನ ಎಂದು ನಕ್ಕಿದ್ದ. ಹೇ ಆರ್ಯಣ್ಣ, ರೋಡಲ್ ನಿದ್ದೆ ಮಾಡ್ತಾ ಇದ್ಯಾ, ದೊಡ್ಡಪ್ಪ ದೊಣ್ಣೆ ತರ್ತಾರೆ ನಡಿ ಮನೆಗ ಎಂದ ಚಂದು ಮಾತಿಗೆ ಅವಳ ಕೆನ್ನೆಗೆ ತನ್ನ ಕುರುಚಲು ಗಡ್ಡ ಉಜ್ಜಲು ಜೋರಾಗಿ ನಕ್ಕಿದ್ದಳು. ಮನೆಯತ್ತ ತಿರುಗಿಸಿದ್ದ ಗಾಡಿಯನ್ನ.
ಬಂಧು ಬಳಗ ಅದಾಗಲೇ ಮನೆ ತುಂಬಿಕೊಂಡಿತ್ತು. ಕಾವ್ಯ ಅವಳ ಗಂಡ ಪ್ರೀತೇಶ್, ಮಗ ಕೀರ್ತಿ ಜೊತೆ ಮನೆ ತಲುಪಿ ಅಕ್ಕನ ಕೂಡಿಕೊಂಡಿದ್ದಳು. ಶೈಲಾರು ಹಾಗೆ ಭೋಜಪ್ಪ ದಂಪತಿಗಳು ನೆರೆ ಹೊರೆ ಸೇರಿತ್ತು. ಪುರೋಹಿತರು ಕೂಡ ಬಂದಿದ್ದರು. ರುದ್ರಪ್ಪ ಬಾಗಿಲಲ್ಲಿ ನಿಂತು ರಸ್ತೆಯತ್ತ ದೃಷ್ಟಿ ನೆಟ್ಟು ಕಾಯುತ್ತಿದ್ದರೆ ಹಿಂದೆ ಸಪ್ತಮಿ, ಆರ್ಯ, ಆದಿ ಎಲ್ಲರೂ ಕೂಡ ಕಾಯುತ್ತಿದ್ದರು. ರುದ್ರಪ್ಪರ ಕಣ್ಣಿಗೆ ಅಳಿಯನ ಕಾರು ಕಾಣಲು ಸಪ್ತಾ ನನ್ ಮಗಳು ಬಂದ ಎಂದವರ ಧ್ವನಿ ಈಗ ಸಂತೋಷದಲ್ಲಿ ತುಂಬಿತ್ತು. ಆರ್ಯ ದೀಪಕ್ಕ ಬಂದ್ರ ನಿನ್ ಸಿಂಹ ಜಿಂಕೆ ಆಗಿಬಿಡುತ್ತ ನೋಡು ಮಾತೆ ಸಪ್ತಮಿ ದೇವಿ ಎಂದವನ ಭುಜಕ್ಕೆ ಒಂದು ಗುದ್ದು ಕೊಟ್ಟರು ಸಪ್ತಮಿ. ಆದಿ ಸಿಂಹ ಜಿಂಕೆ ಆಗೋದಿಲ್ಲ, ಡೌಟ್ ಇದ್ರೆ ಚೂರು ಹತ್ತಿರ ಹೋಗು ಎನ್ನಲು ಈ ಆಟಕ್ಕೆ ನಾನಿಲ್ವೋ ದೊಡ್ಡೋನೆ ನೀನೇ ಹೋಗು ಎಂದ ಅಮ್ಮನ ತಬ್ಬಿ ನಿಂತ. ಆದಿ ನಗುತ್ತಾ ಅಮ್ಮ ಆರ್ಯನ ಜೊತೆ ಹೊರಗೆ ನಡೆಯಲು. ಕಾರ್ ಅಂಗಳದಲ್ಲಿ ನಿಂತಿತ್ತು. ಮೊದಲು ಇಳಿದ ದೀಪು ರೇಷ್ಮೆ ಸೀರೆ, ಮುಡಿಯಲ್ಲಿ ಹೂವು, ಎದೆ ಮೇಲೆ ಮಾಂಗಲ್ಯ ಹೊತ್ತು ರಾಜಕುಮಾರಿಯಂತೆ ಕಾಣುತ್ತಿದ್ದಳು. ಅಪ್ಪನ ನೋಡಿದ್ದೇ ಅಪ್ಪಾ ಎಂದು ಕೂಗುತ್ತಾ ನೆರಿಗೆ ಎತ್ತಿ ಹಿಡಿದು ಓಡಿ ಬಂದು. ಅಪ್ಪನ ಎದೆಗೆ ಒರಗಿದಳು. ಇಬ್ಬರ ಕಣ್ಣುಗಳು ಒದ್ದೆಯಾದವು. ತುಸು ಹಿಂದೆ ಸರಿದು ಸಪ್ತಮಿಯವರನ್ನು ಬಳಸಿಕೊಂಡಳು. ಆರ್ಯ ಹಿಂದೆಯೇ ಕಾರಿಂದ ಇಳಿದ ಭಾವನ ಹತ್ತಿರ ನಡೆದು ಭಾವ ಎಂದು ಅವರ ಅಪ್ಪಿದ್ದ. ಹಿಂದೆ ಬಂದ ಆದಿ ಕೂಡ ತನ್ನ ಭಾವನ್ನ ಅಪ್ಪಿ ಸ್ವಾಗತಿಸಿದ್ದ. ಭಾವ ಅಕ್ಕ ನಿಮ್ಮನ್ನ ಮರ್ತ್ಬುಟ್ಟು, ಇನ್ನೇನಿದ್ರುವೆ ಹೊಂಟಾಗ್ಲೇ ನಿಮಗ ಸಿಗದು ಎಂದ ಆರ್ಯನ ಮಾತಿಗೆ ಮುಗುಳು ನಗೆ ಬೀರಿದರು ಅಕ್ಷಯ್. ಆದಿ ಅದು ಮೊದಲೇ ಗೊತ್ತು ಬಿಡೋ ಭಾವನಿಗೆ ಇಷ್ಟು ಗೊತ್ತಿರೋದಿಲ್ವಾ ಇಷ್ಟು ದಿನ ದೀಪಕ್ಕನ ಜೊತೆ ಇದ್ದು ತಿಳಿದುಕೊಂಡಿರ್ತಾರೆ ಎಂದ. ಯಾಕ್ ಮಗಳೇ ತಡ ಮಾಡ್ಬುಟ್ಟೆ ಎಂದರು ಮಗಳ ಕಣ್ಣೀರು ತೊಡೆದು ಬೊಗಸೆಯಲ್ಲಿ ಮೊಗ ತುಂಬಿಕೊಂಡು. ನಾನಲ್ಲ ಅಪ್ಪ ಇವ್ರು ಇವ್ರಿಂದ ತಡ ಆಯ್ತು ಎಂದು ಗಂಡನತ್ತ ಬೆರಳು ತೋರಿ ತುಟಿಯುಬ್ಬಿಸಿ ದೂರು ಹೇಳಿದ್ದಳು. ಅವಳ ಒರಸೆಗೆ ಎಲ್ಲರೂ ನಕ್ಕಿದ್ದರು. ರುದ್ರರು ಅಳಿಯನ ನೋಡಲು ಅಕ್ಷಯ್ ಉಗುಳು ನುಂಗಿ ಸಾರಿ ಮಾವ ಅದು ಕಾರ್ ಕೈ ಕೊಡ್ತು ಎಂದು ಮಕ್ಕಳಂತೆ ಕಾರಣ ಹೇಳಲು ರುದ್ರಪ್ಪರಿಗೂ ನಗು ಬಂದಿತ್ತು. ಆರ್ಯ ನಗುತ್ತಾ ಭಾವ ಸಿಂಹದ್ ಮುಂದೆ ಭಯ ಜಾಸ್ತಿ ಬನ್ನಿ ನಾವು ಮುಂದೆ ಹೋಗವ ಎಂದು ಅಕ್ಷಯ್ ಕೈ ಹಿಡಿದು ನಗುತ್ತಾ ಒಳಗೆ ನಡೆದ.
ದೀಪು ನಕ್ಕಿದ್ದಳು. ಅಪ್ಪ ಅವರನ್ನ ನೋಡು, ನೀನು ಅಂದ್ರೆ ಈಗಲೂ ಹೆದರ್ಕೊಳ್ತಾರೆ. ಎಲ್ಲ ಆ ಆರ್ಯ ಕಿತಾಪತಿಯಿಂದ ಎಂದು ನಕ್ಕಿದ್ದಳು. ರುದ್ರಪ್ಪ ಮಗಳ ನಗುಮುಖ ನೋಡಿ ಹಣೆಗೆ ಮುತ್ತಿಡಲು ಪ್ರಸಾದರು ಬಂದವರು ಮಗಳೇ ನೀನು ಬರೋದನ್ನೇ ಕಾದು ನಿಂತಿದ್ದೀವಿ ಪುಟ್ಟ, ಬೇಗ ಬಾ, ಸಮಯ ಆಯ್ತು, ಹಸೆ ಮೇಲೆ ಅಪ್ಪ ಅಮ್ಮ ಕೂರ್ಬೇಕು. ಎನ್ನಲು ಸರಿ ಚಿಕ್ಕ ಎಂದು ಚಿಕ್ಕನ ತೋಳು ಕೂಡ ಬಳಸಿದಳು. ಮುಂದುವರಿಯುವುದು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ ಎರಡರ ಮೊದಲ ಎಪಿಸೋಡ್ ಹೇಗಿದೆ, ಮುಂದುವರಿಸಬಹುದಾ? ನಿಮ್ಮ ಪ್ರೋತ್ಸಾಹದ ನುಡಿಗಳು ಸಿಕ್ಕರೆ ಮುಂದುವರಿಯೋದು. ಈ ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.